ಅದಕ್ಕಾಗಿ ಸಂಕ್ಷಿಪ್ತವಾಗಿ ಪೀಠಿಕಾ ಅಧ್ಯಾಯವನ್ನು ಮುಗಿಸಿ ಇಲ್ಲಿ ಚಿದಾನಂದ ಅವಧೂತರು ಗುರುವಿನ ಮಂಗಳಾಚರಣೆಯನ್ನು ಮಾಡಿ ಗ್ರಂಥವನ್ನು ಪ್ರಾರಂಭ ಮಾಡ್ಲಾತ್ತಾರೆ. ಅಷ್ಟೇ ಅಲ್ಲ, ಚಿದಾನಂದ ಅವಧೂತರು ಗುರು ಪರಂಪರೆಯನ್ನು ಕುರಿತು ಮಂಗಳಾಚರಣೆಯನ್ನು ಮಾಡಿದ್ದಾರೆ. ಗುರು ಪರಂಪರೆ ಅಂದ್ರೆ ಏನ್ರಿ? ಚಿದಾನಂದ ಅವಧೂತರ ಗುರುಗಳು ಚಿದಾನಂದರು. ಈ ಗ್ರಂಥ ಬರೆದಿರ್ತಕ್ಕಂಥವ್ರು ಚಿದಾನಂದ ಅವಧೂತರು, ಇವ್ರ ಗುರುಗಳು ಚಿದಾನಂದರು, ಅವರ ಗುರುಗಳು ಶಿವಾನಂದ ರಾಜ. ಇವರೆಲ್ಲರಿಗೆ ಮಂಗಳಾಚರಣೆಯನ್ನು ಮಾಡಿ ಅಂಥ ಆ ಗುರುವಿನ ಕೈಯಾಗ ನಾ ಬೆಳೆದಿರ್ತಕ್ಕಂಥವ ಬೆಳೆದು ಸಮಸ್ತ ಜೀವಿಗಳಿಗೆ ಕಲ್ಯಾಣ ಆಗಲಿ, ಜೀವಿಗಳು ಪಾಪದಿಂದ ಮುಕ್ತರಾಗಲಿ, ಎಲ್ಲ ರೀತಿಯ ಸುಖ ಸೌಭಾಗ್ಯದಿಂದ ಕೂಡಿ ಸಂತೋಷದಿಂದ ಸುಖಿಯಾಗಿರಲಿ ಅಂತ ತಿಳ್ಕೊಂಡು ಚಿದಾನಂದ ಅವಧೂತರು ಅತ್ಯಂತ ತಿಳಿಗನ್ನಡದಲ್ಲಿ ಈ ಗ್ರಂಥವನ್ನು ರಚಿಸಿದ್ದಾರೆ. ಅಂದ್ರೆ ತಿಳಿಗನ್ನಡದ ಎಲ್ಲರಿಗೂ ತಿಳಿಯುವಂಗ ಈ ಗ್ರಂಥವನ್ನು ಮೊಟ್ಟ ಮೊದಲು ಬರೆದಿರ್ತಕ್ಕಂಥವ್ರು ಮಾರ್ಕಂಡೇಯ ಮುನಿಗಳು. ಏನ್ರಿ ಮಾರ್ಕಂಡೇಯ ಮುನಿಗಳು ನಿಮ್ಗೆ ಗೊತ್ತೈತ್ರಿ? ಮಾರ್ಕಂಡೇಯರಂದ್ರೆ ಹದಿನಾರು ವರ್ಷ ಆಯುಷ್ಯಿತ್ತು, ಶಿವನ ತಪಸ್ಸು ಮಾಡಿ ಕೆರಂದ್ರ ಶಿವನ ಪೂಜಾದಿಗಳನ್ನು ಮಾಡಿ ಆತ ಏನು ಮರಣವನ್ನು ಗೆದ್ದ ಏನಪ್ಪಾ ಅಂತ ಕೇಳಿದ್ರೆ ಆತನಿಗೆ ಮರಣರಹಿತನಾಗಿರ್ತಕ್ಕಂಥ ವರವನ್ನು ಕೊಟ್ಟರು. ಆ ಮಾರ್ಕಂಡೇಯ ಮುನಿಗಳು ದುರ್ಗಾ ಸಪ್ತಶತಿ ಅಂತಕ್ಕಂಥ ಗ್ರಂಥವನ್ನು ಬರೆದಿದ್ದಾರೆ. ಅದು ಯಾವ್ದ್ರಾಗೂ ಬರ್ದಾರ ಅಂತ ಕೇಳಿದ್ರೆ ಕೇವಲ ಅದು ಸಂಸ್ಕೃತದೊಳಗೈತ್ರಿ ಅದ. ಹಾಗಿರೋದ್ರಿಂದ ಅದು ಎಲ್ಲರಿಗೂ ತಿಳಿಯೋದಿಲ್ಲ ಸಂಸ್ಕೃತ ಅಂತ ತಿಳ್ಕೊಂಡು ಚಿದಾನಂದ ಅವಧೂತರು ಅಲ್ಲಿ ಸಿದ್ಧ ಪರ್ವತಕ್ಕೆ ಹೋಗಿ ಅಂಬಾಮಠದೊಳಗ ದೇವಿಯನ್ನು ಸಾಕ್ಷಾತ್ಕಾರ ಮಾಡಿಕೊಂಡು ತಪಸ್ಸನ್ನು ಮಾಡಿ ಸಾಕ್ಷಾತ್ಕಾರ ಮಾಡಿಕೊಂಡು ದೇವಿ ಕಡೆ ವಚನವನ್ನು ಪಡ್ಕೊಂಡು ದೇವಿ ಸಾಕ್ಷಾತ್ ಮುಖದಿಂದಲೇ ಬ ದೇವಿ ಪುರಾಣವನ್ನು ಅತ್ಯಂತ ಎಲ್ಲರಿಗೂ ತಿಳಿಯುವಂಗ ರೀತಿಯೊಳಗ ತಿಳಿಗನ್ನಡದಲ್ಲಿ ಈ ದೇವಿ ಪುರಾಣವನ್ನು ಬರೆದಿದ್ದಾರೆ. ಆಮೇಲೆ ಇಷ್ಟೆಲ್ಲ ಆದ ಕೂಡಲೇ ಈ ದೇವಿಯ ಗ್ರಂಥದ ಮಹಿಮೆ ನಿಮಗೆ ಗೊತ್ತಾಯ್ತ್ರಿ. ಇದನ್ನು ಪಾರಾಯಣ ಮಾಡೋದ್ರಿಂದ ಇಲ್ಲಿ ಏನು ಹೇಳ್ಯಾರ್ರಿ, ಪಾರಾಯಣ ಮಾಡೋದ್ರಿಂದ ನಮ್ಗೆಲ್ಲ ರೀತಿಯ ಸುಖಶಾಂತಿಗಳು ಲಭಿಸ್ತಾವ. ಆಮೇಲೆ ರೀ ನಮ್ಮಲ್ಲಿರ್ತಕ್ಕಂಥ ಕಷ್ಟಗಳು, ದುಃಖಗಳು, ತಾಪತ್ರಗಳು ದೂರ ಆಗ್ತಾವ, ನಮಗೆಲ್ಲ ರೀತಿಯ ಸುಖ ಸೌಭಾಗ್ಯಗಳು ಒದಗಿ ಬರ್ತಾವ ಅಂತಕ್ಕಂಥದ್ದು ನೀವೆಲ್ಲರೂ ತಿಳ್ಕೊಂಡಿರುವ ನಿನ್ನೆ ಹಿಡ್ದು ಹೇಳಿದ್ರಿ ಇದನ್ನ. ಇಷ್ಟೆಲ್ಲ ಗುರುವಿನ ಮಂಗಳಾಚರಣೆಯನ್ನು ಮಾಡಿ ಅನುಬಂಧ ಚತುಷ್ಟಯನ್ನು ಬರೀತಾರೆ ಅವರು. ಅನುಬಂಧ ಚತುಷ್ಟಯ ಅಂದ್ರೆ ಗೊತ್ತೈತೇನ್ರಿ ಶರಣರ? ಚತುಷ್ಟಯ ಅಂದ್ರೆ ನಾಲ್ಕು. ಗ್ರ ಯಾವ ಗ್ರಂಥಕ್ಕೆ ಅನುಬಂಧ ಚತುಷ್ಟಯ ಇರ್ತದನೋ ಆ ಗ್ರಂಥವನ್ನು ನೀವು ಪಾರಾಯಣ ಮಾಡೋದಾದ್ರ, ಶ್ರವಣ ಮಾಡಿದ್ದಾದ್ರ ನಿಮಗೇನಪ್ಪ ಅಂತ ಕೇಳಿದ್ರೆ ಫಲಗಳು ಸಿಗ್ತಾವ, ಪರಮಾತ್ಮನ ಕೃಪಾ ಉಂಟಾಗ್ತತಿ. ಯಾಕಂದ್ರೆ ಕ್ರಮಬದ್ಧವಾಗಿ ಬರೆದಿರ್ತಾರೆ ಅವು. ಯಾವ ಗ್ರಂಥಕ್ಕೆ ಅನುಬಂಧ ಇರುವುದಿಲ್ಲ ಆ ಗ್ರಂಥದ ನಿಮ್ಗೆ ಯಾವುದೂ ಪ್ರಯೋಜನ ಆಗುವುದಿಲ್ಲ.
ಯಾಕೆ ಕ್ರಮಬದ್ಧ ಇರುವುದಿಲ್ಲ. ನೀವು ಹೆಂಗೆ ಅದನ್ನು ಮಾಡ್ಬೇಕು ಇದನ್ನು ಮಾಡ್ಬೇಕು ಕನ್ಫ್ಯೂಸ್ ಇದೆ ಎರಡೂ ಮಾಡೋದು ಬಿಟ್ಟು ಬಿಡ್ತೀರಿ, ಭ್ರಷ್ಟರಾಕಿರುತ್ತೆ ತಿಳ್ಕೊಂಡು ಅನುಬಂಧ ಚತುಷ್ಟಯ ಇದ್ದ ಗ್ರಂಥವನ್ನೇ ಶ್ರವಣ ಮಾಡಬೇಕು ಅಂತ ತಿಳ್ಕೊಂಡು ನಮ್ಮ ಶಾಸ್ತ್ರಕಾರರು ಹೇಳ್ತಾರೆ. ಹಾಗಾಗಿ ಇಲ್ಲಿ ಚಿದಾನಂದ ಅವಧೂತರು ಅನುಬಂಧ ಚತುಷ್ಟಯವನ್ನು ಬರ್ದಾರೆ. ಚತುಷ್ಟಯ ಅಂದ್ರೆ ಎಷ್ಟು? ನಾಲ್ಕು ರೀ. ಯಾವ ನಾಲ್ಕುಗಳು? ಒಂದು ವಿಷಯ, ಪ್ರಯೋಜನ, ಅಧಿಕಾರ, ಸಂಬಂಧ. ಇವು ನಾಲ್ಕು ಇಲ್ಲದಾವ ಈ ಗ್ರಂಥದೊಳಗ್ರಿ. ವಿಷಯ ಏನ್ರಿ ವಿಷಯ ಅಂತಂದ್ರೆ ಈ ಗ್ರಂಥದಲ್ಲಿ ಏನು ವಿಷಯ ಇದೆ? ಏನೈತ್ರಿ ವಿಷಯ? ನಿನ್ನೆ ಕೇಳಿರಿ ಅವ. ಈ ಗ್ರಂಥದೊಳಗೆ ಏನು ವಿಷಯ ಐತೆ ಅಂತ ಕೇಳಿದ್ರೆ ಜಗಜ್ಜನನಿ ಆಗಿರ್ತಕ್ಕಂಥ ಜಗದಂಬೆಯ ಮಹಾತ್ಮೆ ಈ ಗ್ರಂಥಕ್ಕೆ ವಿಷಯ ಏನ್ರಿ. ಇದನ್ನು ಕೇಳೋದ್ರಿಂದ ನಮ್ಮಲ್ಲಿರ್ತಕ್ಕಂಥ ಮನಸ್ಸಿನಲ್ಲಿ ವಿಕಾರಗಳ ನಾಶಕವ, ಮನಸ್ಸ ಸ್ವಚ್ಛ ಪವಿತ್ರ ಆಗ್ತತಿ ಅನ್ನತಕ್ಕಂಥದ್ದನ್ನ. ಇನ್ನು ನೀವು ಅನುಭವ, ಈ ಗ್ರಂಥವನ್ನು ಪಾರಾಯಣ ಮಾಡೋದ್ರಿಂದ ನಮಗೇನು ಪ್ರಯೋಜನ ಅದೇ ಹತ್ತಿರ ಇಲ್ರಿ ಅವ ಶರಣರ? ಯಾಕಂದ್ರೆ ಮನುಷ್ಯನ ಸ್ವಭಾವ ಐತ್ರಿ ಅದ. ಏನರ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ಬೇಕಾದ್ರೆ, ಏನರ ಒಂದು ವ್ಯವಹಾರ ಮಾಡ್ಬೇಕಾದ್ರೆ, ಏನರ ಒಂದು ಕುಡುತಗಳು ಮಾಡ್ಬೇಕಾದ್ರೆ ಅದಕ್ಕೆ ಮನುಷ್ಯ ಏನಿಂದು ವಿಚಾರ ಮಾಡ್ತಾನ್ರಿ, ಇದನ್ನು ಮಾಡೋದ್ರಿಂದ ನನಗೇನು ಲಾಭ ಐತಿ ಅನ್ನಂಗಿಲ್ರಿ ಅವ. ಈ ಮಗನ ಮಾತು ಕೇಳೋದು ನನಗೇನು ಲಾಭ ಅಪ್ಪ ಅನ್ನಂಗಿಲ್ರಿ ಶರಣರ ನೀವು ಹತ್ತಿರ್ತೀರಿ. ಯಾಕಂತಂದ್ರೆ ನಿಜಗುಣವ್ರು ಹೇಳ್ತಾರೆ, ಪ್ರಯೋಜನ ಮನುದ್ದೇಶ ಮಂದೋಪಿ ನ ಪ್ರವರ್ತತೆ. ಪ್ರಯೋಜನವಿಲ್ಲದೆ ಯಾವ ಮಂದ ಬುದ್ಧಿಯುಳ್ಳ ಅಂದ್ರೆ ಶತದಡ್ಡ ಮನುಷ್ಯನು ಕೂಡ ಕೆಲಸ ಕಾರ್ಯದಲ್ಲಿ ಪ್ರವೃತ್ತನಾಗುವುದಿಲ್ಲ. ಆ ಕೆಲಸದಲ್ಲಿ ತೊಡಗಬೇಕಾಗಿತ್ತು ಅಂದ್ರೆ ಇದನ್ನು ಮಾಡೋದ್ರಿಂದ ನನಗೇನು ಲಾಭ ಐತಿ ಅಂತ ವಿಚಾರ ಮಾಡಿ ಕೆಲಸದಲ್ಲಿ ಕೈ ಹಾಕ್ತಾನೆ ಮಂದ ಬುದ್ಧಿಯುಳ್ಳ ಮನುಷ್ಯನು ಕೂಡ. ಹಂಗ ಪ್ರಯೋಜನವಿಲ್ಲದೆ ಯಾರು ಯಾವ ಕೆಲಸದಲ್ಲೂ ತೊಡಗೋದಿಲ್ಲ. ಈ ಗ್ರಂಥವನ್ನು ನಾವು ಪಾರಾಯಣ ಮಾಡೋದ್ರಿಂದ, ಶ್ರವಣ ಮಾಡೋದ್ರಿಂದ, ಒಂಬತ್ತು ದಿನ ಕೇಳೋದ್ರಿಂದ ನಮಗೇನು ಲಾಭ ಐತಿ? ಬಹಳ ದೊಡ್ಡ ಲಾಭ ಐತ್ರಿ ಅವ. ಇಂಥ ಲಾಭ ಹಿಂದೂ ಸಿಕ್ಕಿಲ್ಲ, ಮುಂದೂ ಸಿಗುದಿಲ್ಲ. ಹಿಂದೆ ಈ ಲಾಭ ಆಗಿತ್ತು ಅಂದ್ರೆ ಜನ್ಮಗಳೇ ಬರ್ತಿದ್ದಿಲ್ಲ, ಮುಂದೆ ಆದ್ರೆ ಜನ್ಮಗಳೇ ಬರುವುದಿಲ್ಲ. ಆ ಹಿಂದೆ ಈ ಲಾಭ ಸಿಕ್ಕಿಲ್ಲ ಅಂತ ತಿಳ್ಕೊಂಡು ಈ ಜನ್ಮಗಳನ್ನು ಎತ್ತಿದೀವಿ, ಮುಂದೆ ಸಿಕ್ಕರೆ ಚಲೋ, ಸಿಗ್ಲಿಕ್ಕೆ ಮಾತ್ರ ಜನ್ಮಗಳನ್ನು ಎತ್ತುದು. ಏನ್ರಿ ಯಾವ ಲಾಭ? ಅತ್ಯಂತ ದುಃಖ ನಿವೃತ್ತಿ, ಪರಮಾನಂದ ಪ್ರಾಪ್ತಿ ಇದರ ಪ್ರಯೋಜನ ಲಾಭ. ಏನ್ರಿ ಹಾಗಾದ್ರೆ ಈ ಗ್ರಂಥವನ್ನು ಪಾರಾಯಣ ಮಾಡಲಿಕ್ಕೆ, ಶ್ರವಣ ಮಾಡಲಿಕ್ಕೆ ಯಾರು ಅಧಿಕಾರಿಗಳು? ಯಾರು ಮಾಡ್ಬೋದು ಇದನ್ನ? ಯಾರು ಇಹಪರ ಸುಖದ ಭೋಗದ ಇಚ್ಛೆ ಉಳ್ಳವರದಾರೋ ಅವರೆಲ್ಲರೂ ಅಧಿಕಾರಿಗಳೇ. ಏನ್ರಿ ಇಹಪರ ಅಂತಂದ್ರೆ, ನಾವು ಈ ಭೂಮಿ ಮೇಲೆ ಇರೋ ತನಕ ಏನು ದೇವ್ರು ನಮ್ಗೆ ಆಯುಷ್ಯವನ್ನು ಕೊಟ್ಟಾನ ಅಲ್ಲಿ ತನಕ ಸುಖಿಗಳಾಗೇ ಇರಬೇಕು, ಆನಂದದಿಂದ ಇರಬೇಕು, ದುಃಖ ಬರಬಾರ್ದು, ಕಷ್ಟ ಬರಬಾರ್ದು, ತಾಪತ್ರಯಗಳು ಬರಬಾರ್ದು, ರೋಗ ರುಜಿನಾದಿಗಳು ಬರಬಾರ್ದು, ಇನ್ನಿತರ ಏನಪ್ಪಾ ಸಮಸ್ಯೆಗಳು ಬರಬಾರ್ದು. ನೂರು ವರ್ಷ ನಾವು ಚಂದಂಗೆ ಸುಖದಿಂದ ಇರಬೇಕು ಅಂತಕ್ಕಂಥ ಯಾರು ಇಚ್ಛಾಪಟ್ಟಿರಿ ಆಮೇಲೆ ಸತ್ತ ಮೇಲೆ ಈ ದೇಹ ಬಿದ್ದು ಹೋದ ಮೇಲೆ ಇಹ ಇಲ್ಲಿ ಆಯ್ತು, ಪರ ಅಂದ್ರೆ ಅಲ್ಲಿ ದೇಹ ಬಿದ್ದು ಹೋದ ಮೇಲೆ ಅಲ್ಲಿನೂ ಸುಖಿಗಳಾಗಿರಬೇಕು, ನರಕಗಳ ಪ್ರಾಪ್ತಿ ಆಗಬಾರ್ದು, ದುಃಖಗಳ ಬರಬಾರ್ದು, ಅಲ್ಲಿನೂ ಸುಖಿಯಾಗಿರ್ಬೇಕಂತಕ್ಕಂಥ ಯಾರಲ್ಲಿ ಭಾವ ಅದ, ಯಾರಲ್ಲಿ ಇಚ್ಛೆ ಆಯಿತೋ ಅವರೇ ಈ ಗ್ರಂಥವನ್ನು ಪಾರಾಯಣ ಮಾಡ್ಲಕ್ಕ ಅಧಿಕಾರಿಗಳು ಅಂತ ಚಿದಾನಂದ ಅವಧೂತರು. ಮೂರಾದು ಇಲ್ರಿ ನಾವು ಸರ್ ಹೇಳತ್ರಿ, ಒಂದೊಂದು ಒಂದೊಂದು ತಾಸಿನ ಹೋದವ್ರಿ ಇವು. ಆಯ್ತು, ಇನ್ನು ಸಂಬಂಧ ಅಂತಂದ್ರೆ ಏನ್ರಿ? ಇಲ್ಲಿ ಕುಡ್ತೋಳು ಸಂಬಂಧ ಅಂತ ಕರಿತೀವಿ. ಹೋಟೆಲ್ಗೆ ಯಾರು ಹೋಗ್ತಾರೆ? ಯಾರು ಹೊಟ್ಟೆ ಹಸದೈತೆ ಅವ್ರು ಹೋಟೆಲ್ಗೆ ಹೋಗ್ತಾರೆ. ಹೋಟೆಲ್ದೊಳಗೆ ಏನು ಬೇಕು ನೀವು ಬೇಕಾಗಿದ್ದನ್ನ ತಿಂತೀರಿ, ತಿಂದ ಮೇಲೆ ಹಂಗ ಬರ್ತೀರೇನ್ರಿ ಇವ? ಅವ್ರಿಗೆ ದುಡ್ಡು ಕೊಟ್ಟು ಬರ್ತೀರಿ. ಅವರು ಆಹಾರವನ್ನು ಕೊಟ್ಟ ನಮ್ಮ ಹೊಟ್ಟೆ ತುಂಬಿಸಿದ್ರು, ನಾವು ದುಡ್ಡನ್ನು ಕೊಟ್ಟು ಅವರ ಮನಸ್ಸನ್ನು ತೃಪ್ತಿಪಡಿಸ್ತೀವಿ. ಇದಕ್ಕೆ ಕುಡ್ತೋಳು ಸಂಬಂಧ ಅಂತ ಕರೀತಾರೆ. ನೀವು ಪರಮೇಶ್ವರ ಭಕ್ತಿ ಕೊಡಬೇಕು, ನಿಮ್ಮ ಇಚ್ಛಿತ ಫಲಗಳನ್ನು ಪರಮೇಶ್ವರಿ ಕೊಡಬೇಕು. ಇದಕ್ಕೆ ಸಂಬಂಧ ಅಂತ ನಾ ಈ ವಾಚಾರ್ಥದಲ್ಲಿ ಹೇಳತ್ತಂದ್ರೆ, ಲಕ್ಷ್ಯಾರ್ಥದಲ್ಲಿ ಅವ್ರು ಬೇರೆ ಹೇಳ್ಯಾರ, ಅದು ನಮಗೂ ತಿಳಿಯಂಗಿಲ್ಲ ನಿಮಗೂ ತಿಳಿಯಂಗಿಲ್ಲ, ಅದ್ರ ಬ್ಯಾಡಿ ಏನ್ರಿ. ಈ ರೀತಿ ಇಲ್ಲಿ ಅನುಬಂಧ ಚತುಷ್ಟಯವನ್ನು ಹೇಳಿ, ಇಲ್ರಿ ನಮಗೆ ಯಾವ ಭಕ್ತಿನೂ ಬೇಡ, ಯಾವ ದೇವರ ಧ್ಯಾನ ನಾಮಸ್ಮರಣೆ ಪೂಜೆ ಯಾವುದೂ ಬೇಡ, ಕೇವಲ ನನಗೆ ಜ್ಞಾನವೇ ಬೇಕು ಅಂದ್ರೆ ಅದನ್ನು ಹೇಳ್ಯಾರ್ರಿ ಅವ್ರು. ಏನ್ರಿ, ಜ್ಞಾನಾದೇವತು ಕೈವಲ್ಯಂ, ಮು ಕೈವಲ್ಯ ಅಂತಂದ್ರೆ ಮುಕ್ತಿ, ಮೋಕ್ಷ ಕೇವಲ ಜ್ಞಾನದಿಂದ ದೊರಿತೈತಿ. ಅಂತ ಜ್ಞಾನ ಬೇಕಂದ್ರೆ ಅವ್ರು ಹೇಳ್ತಾರೆ ಏನ್ರಿ, ಜ್ಞಾನ ಮಾರ್ಗವ ತಿಳಿವೆನೆಂದಡೆ ಜ್ಞಾನ ಸಿಂಧುವ ಹೇಳಿರುವೆನ, ಜ್ಞಾನ ಸಿಂಧುವಿನೊಳಗೆ ಸರ್ವ ತತ್ವ ತಿಳಕೊಳ್ಳಿ, ಏನು ಕಾಮ್ಯವ ಬೇಡ್ದಡೆವು ನೀವು ಧ್ಯಾನಿಸಿರಿ ಆ ದೇವಿ ಚರಿತವ, ನ್ಯೂನವಿಲ್ಲದೆ ಸಿದ್ಧಿಯಾಹುದು ಸತ್ಯ ಸತ್ಯವಿದು ಹೇಳ್ತಾರೆ. ನನಗೆ ಜ್ಞಾನ ಬೇಕಾಗೈತಿ ಅಂತ ಕೇಳಿದ್ರೆ, ಯವ್ವ ಒಂದು ಜ್ಞಾನ ಸಿಂಧು, ಜ್ಞಾನ ಸಿಂಧು ಅನ್ನತಕ್ಕಂಥ ಪುಸ್ತಕವನ್ನು ಬರ್ದಿನಿ, ಅದನ್ನು ಓದ್ರಿ, ಅದರ ಸರ್ವ ತತ್ವಗಳನ್ನು ತಿಳ್ಕೊಂಡು ಮೋಕ್ಷ ಹೊಂದ್ರಿ, ಜ್ಞಾನಿಗಳಾಗ್ರಿ. ಇಲ್ಲ ನಮಗೆ ಎರಡೂ ಬೇಕು, ಜ್ಞಾನನೂ ಬೇಕು, ಈ ಇಹಪರದಲ್ಲಿ ಸುಖನೂ ಬೇಕು ಅಂತಂದ್ರೆ ಇವ ಈ ದೇವಿ ಮಹಾತ್ಮೆಯನ್ನು ಓದ್ರಿ ಅಂತಾರೆ ಅವ್ರು. ಜ್ಞಾನನೂ ಪ್ರಾಪ್ತಿಯಾಗಬೇಕು, ಸುಖಿಗಳೂ ಆಗಿರಬೇಕು, ದೇಹತ್ಯಾಗ ನಂತರ ನಮಗೆ ಶ್ರೇಷ್ಠವಾಗಿರ್ತಕ್ಕಂಥ ಮೋಕ್ಷ ಪದವಿ ಬೇಕಾಗಿತ್ತು ಅಂತ ಕೇಳಿದ್ರೆ ದೇವಿ ಪಾರಾಯಣ ಮಾಡ್ರಿ ಅಂದಾರ ನೋಡ್ರಿ ಅವ್ರು. ನಿಮ್ಮ ಇಚ್ಛಾ ಯಾವ್ದು ಮಾಡ್ತಾರೆ ನೋಡ್ರಿ ಅವ್ವ, ಅವ್ರು ಹೇಳಿದ್ದು ನಾವು ಹೇಳತ್ತಿದೀವಿ. ಯಾವಾಗ ಯಾವಾಗ ಈ ದೇವಿ ಗ್ರಂಥವನ್ನು ಪಠಿಸಬೇಕು ಹೇಳ್ತಾರವ್ರು. ನಡೆಯುತ್ತಲಿ ಈ ಚರಿತೆ ಸ್ಮರಿಸಲಿ, ನುಡಿಯುತ್ತಲಿ ಈ ಚರಿತೆ ಸ್ಮರಿಸಲಿ, ಕೊಡುವ ಕೊಂಬಾಗಲೆಯು ಈ ಚರಿತೆಯನ್ನು ಸ್ಮರಿಸಿದೊಡೆ, ಬಿಡಳನವನನಿ ದೇವಿ ಅವಗೆಯು ಕೊಡುವಳೈ ಬೇಡಿದ್ದ ಪದಗಳ, ಎಡಬಿಡದೆ ದಯಾ ಸಾಗರಲ್ಲವೇ ದೇವಿ ಭಕ್ತರಿಗೆ.
ನಡೆಯುವಾಗ, ನುಡಿಯುವಾಗ, ಉಂಬಾಗ, ತಿಂಬಾಗ, ಕುಂತಾಗ, ನಿಂತಾಗ, ಪಂಕ್ತಿ ಸಾಗುವಾಗ, ವನಾಂತರದಲ್ಲಿ, ಚಿಂತೆಯಲ್ಲಿ, ನಿಶಿಂತೆಯಲ್ಲಿ ಅತಿ ಸುಲಭವಾಗಿ ಅತಿ ಸರಳವಾಗಿ ಪಠಿಸ್ತಕ್ಕಂಥ ಮಂತ್ರ ಯಾವುದು ಅಂತ ಕೇಳಿದ್ರೆ ಜಗಜ್ಜನನಿಯ ಮಂತ್ರ, ಪರಮೇಶ್ವರಿ ಮಂತ್ರ. ಓಂ ನಮೋ ನಾರಾಯಣಿ, ಓಂ ನಮೋ ನಾರಾಯಣಿ. ಅದು ನಮಗಾಗುದಿಲ್ರಿ, ಭಾಳ ಶಬ್ದಗಳದಾವ ಅಂದ್ರೆ ದೇವಿ ಶ್ರೀ ದೇವಿ ಎಲ್ಲ ಕಡೆ ಬರ್ತೈತ್ರಿ ನೀವು. ಸುಮ್ಮ ಸರಳ ಮಂತ್ರ. ಇದಕ್ಕೇನು ರೊಕ್ಕ ಕೊಡಂಗಿಲ್ಲ, ಹೊಲ ಮನಿ ಹಚ್ಚಂಗಿಲ್ಲ. ಏನಪ್ಪಾ ಅಂತ ಕೇಳಿದ್ರೆ ಇದಕ್ಕೆ ನಾವು ಕೋಟಿಗಟ್ಟಲೆ ಸಾಲನೂ ತೆಗಿಯಂಗಿಲ್ಲ. ಸುಮ್ಮನೆ ಏನಾರ ಒಂದು ಹತ್ತಿರ್ತೀವಿ, ಒಬ್ಬರು ನಿಂದ್ರಾ ಮಾಡ್ತಿರ್ತೀವಿ, ಅವ್ರ ಹಂಗ ಇವ್ರ ಹಿಂಗ, ಆಕೆ ಹಂಗ ಈಕೆ ಹಿಂಗ ಹಿಂಗ ನಿಂದ್ರಾ ಮಾಡ್ತಿರ್ತೀವಿ. ಇದನ್ನ ತೆಗೆದು ಒಗಿರಿ, ಆ ನಿಂದ್ರಾ ಮಾಡ್ತಕ್ಕಂಥ ನ್ಯಾಲ್ಗಿ ಒಳಗೆ ಪರಮೇಶ್ವರ ಭಕ್ತಿಯನ್ನು ಇಡ್ರಿ ಸಾಕು, ಇದೇ ನಿಮಗೆ ಶ್ರೇಷ್ಠವಾಗಿರ್ತಕ್ಕಂಥ ಮೋಕ್ಷವನ್ನು ಕೊಡ್ತೈತಿ. ಆಯ್ತು, ಆಯ್ತು, ಇಲ್ಲೇ ಐತ್ರಿ, ಮತ್ತೆ ಈ ಕಡೆ ಹೊಳಸೋದು ಈ ಕಡೆ ಇಡೋದೈತಿ. ಆಯ್ತು, ಬಹಳ ಮನುಷ್ಯ. ಹಾಗಾಗಿ ಇಲ್ಲಿ ಚಿಂತೆಯನ್ನು ನಡೆಯುತ್ತಲೇ ಈ ಚರಿತ್ರೆ ಸ್ಮರಿಸ್ತಾ, ನುಡಿಯುವಾಗಲಿ, ಕುಂತಾಗಲಿ, ನಿಂತಾಗಲಿ, ಪ್ರತಿಯೊಂದು ನಿಮ್ಮ ಸಂಸಾರದ ಪ್ರಪಂಚದ ಕಾರ್ಯಗಳಲ್ಲಿ ತೊಡಗಿದಾಗ ದೇವಿ ಅನ್ರಿ, ಶಿವ ಅನ್ರಿ, ಶಿವೆ ಅನ್ರಿ, ವಿಷ್ಣು ಅನ್ರಿ, ಲಕ್ಷ್ಮಿ ಅನ್ರಿ, ಸರಸ್ವತಿ ಅನ್ರಿ, ನಿಮ್ಮ ಇಷ್ಟ ದೇವತೆ ಮಂತ್ರವನ್ನು ಪಠಣ ಮಾಡ್ರಿ. ಅದಕ್ಕೆ ಪುರಂದರದಾಸರು ಹೇಳ್ತಾರೆ, ಎಲ್ಲಿ ಪಠಣ ಮಾಡೋದ್ರಿ ಇದನ್ನ? ಸಲೆ ಬೀದಿಯಲ್ಲಿ ನಿಂತು ಸಾರಿ ಪೊಗಳುವ ಮಂತ್ರ ಪುರಂದರದಾಸರು ಹೇಳ್ತಾರೆ. ಯಾರ್ಯಾರು ಪಠನೆ ಮಾಡ್ಬೋದು? ಕುಲಹೀನನಾದರೂ ಕೂಗಿ ಜಪಿಸುವ ಮಂತ್ರ. ಆ ಮಂತ್ರಕ್ಕೆ ಮಡಿ ಚಟಿಗೆ ಆಗ ಈಗ ಅಲ್ಲಿ ಇಲ್ಲಿ ಅಂತ ಏನಿಲ್ಲವ. ನೀವು ಎಲ್ಲಂದ್ರಲ್ಲೂ ಯಾವಾಗಂದ್ರ ಯಾವಾಗ ಬೇಕಾದನು ಪರಮೇಶ್ವರ ದೇವಿ ಮಂತ್ರವನ್ನು ಸ್ಮರಣ ಮಾಡ್ಬೋದು ಏನ್ರಿ. ಅದಕ್ಕೆ ಜ ಆ ಕುಲದವರು, ಈ ಕುಲದವರು, ಆ ಮತದವರು, ಈ ಮತದವರು, ಆಗಿನ ಕಾಲದವರು, ಈಗಿನ ಕಾಲದವರು ಅಂತ ಏನಿಲ್ಲ. ಸಣ್ಣವ್ರು ಇರಲಿ, ದೊಡ್ಡವ್ರು ಇರಲಿ, ಹೆಣ್ಮಕ್ಳು ಇರಲಿ, ಗಂಡ್ಮಕ್ಳು ಇರಲಿ, ಪಾಪಿ ಇರಲಿ, ಪುಣ್ಯವಂತ ಇರಲಿ, ಶ್ರೇಷ್ಠ ಇರಲಿ, ಕನಿಷ್ಠ ಇರಲಿ, ಯಾರೇ ಇರಲಿ ಜಗತ್ತಿನೊಳಗೆ. ಅದಕ್ಕೆ ನಿಜಗುಣವ್ರು ಒಂದು ಮಾತು ಹೇಳ್ತಾರ್ರಿ, ಅವರಿವರೆಂಬುದೇನೋ ಶಿವ ಶಿವ, ಭುವನದ ಮಾನವರೊಮ್ಮೆ ತಾವಾಗಿ ಶಿವಮಂತ್ರವಿದನು ಉಸುರೆ, ಮೋಸದೊಳೊಮ್ಮೆ ಶಿವಮಂತ್ರವಿದನು ಉಸುರೆ, ಶುಕ್ರದುಚ್ಚಾರ ಮಾತ್ರೇಣ ಪಂಚಾಕ್ಷರ ಮಹಾಮನುಹು ಸರ್ವೇಷಾಮಪಿ ಜಂತೂನಾಂ ಸರ್ವ ಪಾಪ ಕ್ಷಯೋ ಭವೇತ್ ಎನಲಾಗಿ ಇಂತೆನಲಾಗಿ ಶ್ರುತಿ ಎನಲಾಗಿ ಹವಣಿಸಬಾರದ ಕಲುಷ ಒಳೆದು ರಾಜಿಸುವರು ನಿರ್ಮಲತೆ ಎಂದೆನಲಾಗಿ. ಅವರು ಇವರೇನೋ ಶಿವಶಿವ, ಭುವನದ ಮಾನವರೊಮ್ಮೆ.